ಅನ್ನ ಕಿಕ್ಕಿದೀನಿ, ಸಾರು ಬೆಳಗ್ಗೆದೆ ಐತೆ. ಮುದ್ದೆ ತೊಳಸಿರೆ ಆಕೈತತ್ತ. ಅಯ್ಯೋ, ಬೆಳಗ್ಗೆದ ಸಾರು ಮಸ್ತಾಗೈತೆ. ತಿರ್ಗಾ ಯಾವ ಮಾಡಕ್ ಹೋಗತ್, ನಂಗೂ ಸಾಕಾಗೋಯ್ತಿ ಗೊತ್ತು. ಮಂಜ, ಅವ್ನ್ ಚರಣಂಗುನು ಕೈ ಕಾಲು ತೊಳ್ಕೊಂಡು ಉಂಬಕ್ ಬರಕ್ ಹೇಳಪ್ಪ, ನೀನು ಬಾರ ಉಮ್ಮಕ್ಕೆ. ಹಂಗೇನ ನಿಮ್ ಪುಟ್ರಂಗ ಜಾಚಕ್ ಕುಂತಿರ್ಬೇಕು. ಈ ಸೊಳೆಗೆ ಅದ್ ಏನ್ ಮಾಡಕ್ ಕುಂತೈತ್ ಕೇಳು ಒಳಕ್ಕ ಅಂತ ಅನ್ನು. ಏ ಇಲ್ಲ ಕಣಮ್ಮ ಪುಟ್ರಂಗಜ್ಜಿ, ಮತ್ತೆ ಅತ್ಲನು ಆಸೆಕೋ ಇರ್ಬೇಕು ಆ ಎಮ್ಮೆ ಸಿಕ್ಕಜಿರ್ ಮಂತಕ್ಕೆ. ನಾನು ಚರಣನು ಕೈ ಕಾಲು ತೊಳ್ಕೊಂಡ್ ಬತ್ತು ತಡ್ಕ. ನೀರ್ ಹೆಂಗ್ ಪರಿತವೋ ಶರಣ, ಇವ ಬಿಸಿನೀರನ್ನ ಕಾಯಕ್ಕಿಕ್ಕಿಲ್ಲ, ನಡೆಯೋದಲ್ದು ಸುಳಿ ಒಳಗ್ ನಡೆಯೋ. ಅಡ್ಗೆ ಮಾಡ್ತೈತೆ, ಹಂಗ ಒಲೆ ಬತ್ತೈತೆ. ಬಾರ ಚರಣ, ಒಲೆ ಮುಂದ್ಕೋ ಕುಕ್ಕಣ, ಒಂಚೂರು ಬೆಚ್ಚಕನ ಆಗ್ತೈತೆ. ಯಮ್ಮ ಅಮ್ಮ, ಆಯ್ತಾಗ ಮಕ ತೊಳೆಯಕ್ಕೆ ಅಂತ ನೀರ್ ಇಕ್ಕಿದಿರಲ್ಲ, ಒಂಚೂರ ಬೆಚ್ಚಕಿರವಲ್ವೇ ಇಕ್ಕೋದು? ಅವು ನೋಡ್ರಿ ಕ್ವಾರ್ದು ಹೋಗ್ತವೆ, ಇಷ್ಟು ನೀರೊಳಗೆ ಕೈ ಇಟ್ಟಂಗ ಆಗ್ತಾವ ಕಣಮ್ಮೆ. ಹ್ಞೂ ಕಣೆ ಹೇಳಪ್ಪ, ನಿಮ್ಮ ಅಪ್ಪ ಈ ಊರ್ ಗೌಡ ಅಲ್ವೇ? ನಲ್ಲೆಗೆನ ಬಿಸಿನೀರ್ ಬರಂಗ್ ಮಾಡ್ಸಿಕ್ಕಿದಾನೆ, ಇಡ್ಕೊಂಡು ತಕೊಂಬಂದು ಹೋಯ್ತೀನಿ ಹೇಳು. ನೀನು ಪಾಂಡ್ರ ಪಾಠ ಮಾಡಕ್ಕೆ ಈಗ ವಾರದಿಂದನ ಬಿಸಿಲಿಲ್ದಲೆ ಒಂದ್ ಸೌದೆ ಒಣಗಿಲ್ಲ, ಯಾಕೆಲ್ಲ ಎಲ್ಲ ಹೊಸ ಸೌದಾಗಿದಾವೆ. ಇಲ್ಲಿ ಅಡುಗೆ ಮಾಡಕ್ಕೆ ಸೌದಿಲ್ಲ ಅಂತದ್ರಾಗೆ ಇವನಿಗೆ ಬಿಸಿನೀರ್ ಬೇರೆ ಅಳ್ಳಾಡ್ಸಿಕ್ತೀನಿ ತಡ್ಕ. ಏನೋ ಹೇಳ್ದೆ, ಈ ಕೊರಿಯ ಸೊಳೆಗೆ ನೀರನ್ನು ಕೊರದಿಕ್ತಾ ಇದ್ದಾವೆ, ಏನ ಬಿಸಿನೀರಿದ್ರೆ ಇಚ್ಚೇನೋ ಅಂತ ಹೇಳಿ ನಮ್ಮ. ಆತ್ ಬಿಡು. ಈಗೇನು ಕೈ ಕಾಲು ಮಕ್ಕ ತಾಕಂಬಂದ್ರು ಕೊರಿಯ ನೀರಿಗೆ ಬಂದಿಲ್ಲಿ ಬೆಂಕಿ ಕಾಸ್ತಿಲ್ವೇ? ಆತ ಹೇಳು, ಏನ್ ವಯಕ್ಕೆ ಬರ್ತೈತಿ ಒಮ್ಮೆ ಹಾಕಾಗ್ಲಿ. ಆಮೇಕಿಂದ ಏನ್ ಗೊತ್ತೆ, ಈ ಸುಳಿಗೆ ಬಿಸಿ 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 ಬೋಂಡ ಮಾಡಿದ್ರೆ ಬೋಳ್ ಚೆನ್ನಾಗಿರ್ತೈತೆ ಕಣವ ತಿಂಬಕ್ಕೆ. ಅದಕ್ಕೆ ಒಂದೆರಡ ಬೋಂಡ ಹಾಕವ. ಹಾ ನೋಡು, ಇನ್ನು ಅದ್ ಏನೇನ್ ಬೇಕು, ಯಾತದ್ದು ಬೇಕು, ಏನೇನ್ ತಿಂಬಂಗ ಆಕೈತಿ ಎಂಬುದ್ನ ಒಂದೇ ಸತಿ ಹೇಳ್ಬಿಡ. ಒಂದೊಂದೇ ಮಾಡೋದು ಕಷ್ಟ ಆಕೈತಿ. ಎಲ್ಲ ಒಂದೇ ಸತಿ ಹೇಳ್ಬಿಟ್ರೆ ಮಾಡಿ ಬಡಸ್ ಬಾಯಿ ತೆಗೆದು ನಿನ್ ಮುಂದೆ ಕಿಕ್ತೀನಿ ತುಂಬಲಿ ಅಂತ ತೆಗೆದು ತಿನ್ನ ಕುಟ್ಟರೆ ಕಪ್ಪಳ ಬೋಂಡ ಆಗ್ಬೇಕು. ಓಹೋ, ಬೋಂಡ ತಿನ್ನಂಗ ಆಕೈತಿ ಬೋಂಡನ. ಯಾವನು ನಾನು ಇಲ್ಲಿ ಬದುಕು ಬಡಿ ಮಾಡಿ ಸಾಕಾಗ್ ಹೋಯೈತೆ, ಯಾಕಪ್ಪ ಐತಿ ಜೀವ ಮಂಗ ಆಯೈತೆ, ಇವನಿಗೆ ಬೋಂಡ ತಿಂಬ ಸಿರಿ.
ಮಂಜು, ನಿನಗ್ ಬೇಕಿತ್ತ ಇದು? ಸುಮ್ನೆ ಕೂತ್ಕೊಂಡಿದ್ದಿದ್ರೆ ಆಗ್ತಿತ್ತು. ಸುಸು ಅಂತ ಯಾಕೆ ಕೋಪ ಬರ್ಸ್ತೀಯ? ನನ್ನ ಮಗನೇ, ನೀನು ಆಡ್ಕೊಂಬಂಗ ಅದೇ ಅಲ್ಲದ. ಏನ್ ಗೊತ್ತೇ ಚಾರಣ, ಸುಸು ಆಂಟಿ ಚೆನ್ನಾಗಿ ಕೋಳಿ ಸಾರು ಚಿಕನ್ ಚಿಕನ್ ಮಾಡ್ತೈತೆ, ಮಾಡ್ಸಕ್ ಹೇಳ್ಬೇಕು ಅಂತ ಅಂತಿದ್ದ. ಅದನ್ನೇ ನನ್ನ ಹೇಳಿದ್ದೆ ನಾನು. ಬರೇ ಬೋಂಡ ಮಾಡು ಅಂತಂದಿದ್ಕೆ ಬೈತೈತಿ ಒಮ್ಮೆ ಹಾತ್ಕೊಂಡು. ಅಲ್ವೇ, ನಾನು ಮಾಡೋ ಕೋಳಿ ಸಾರು ಅಷ್ಟೊಂದು ಇಷ್ಟ ಪಾಪ ಚರಣ? ಆತ್ಕಣ ಈಗ ಆಗ್ಲಿ, ಬೆಳಕರಿಲಿ ನಿಮ್ಮ ಅಂಕಲ್ಲಿಗೆ ಹೇಳಿ ಕೋಳಿ ತಗೊಂಬ ಅಂತಾನೆ ಹೇಳ್ತೀನಿ. ನಾಳೆಗೆ ಮಾಡಿಕ್ತೀನಿ, ಸುಮ್ಕಿರ್. ನಾನು ಹೇಳಿರೆ ಬೋಂಡ ಮಾಡು ಅಂತಂದ್ರೆ ಮಕ್ಕುಗಿತ್ತು. ಈ ನನ್ನ ಕೋಳಿ ಮಾಡು ಅಂತಂದ್ರೆ ಸುಮ್ ಸುಮ್ನೆ ಹೇಳಿರು. ನಾಳೆ ನಾಳೆಗೆ ಕೋಳಿ ತೋರ್ಸಿ ಮಾಡ್ಕೊಡ್ತೀನಿ ಅಂತಾಯ್ತಲ್ಲ ನಮ್ಮಮ್ಮ. ನನಗೆ ಬೆಲೆ ಇಲ್ಲ ಇಲ್ಲಿ, ರೆಸ್ಪೆಕ್ಟೇ ಇಲ್ಲ ನಮ್ಮ ಮನೆಗೆ. ಇದೊಂದು ಬದುಕೆ, ಇದೊಂದು ಜನ್ಮವೇ. ಎಂತಹ ದುರ್ವಿಧಿ ಮಂಜ ನಿಂದೆ, ಅಂತಹ ದುರ್ವಿಧಿ. ನನ್ನ ಮಾತು. ನಾನ್ ಬೋಂಡ ಮಾಡು ಅಂತಂದ್ರೇನ ಬೈತ, ನೀವು ಕೋಳಿ ಸಾರು ಮಾಡಕ್ ಹೇಳ್ದ ಅಂತಂದ್ರೆ ಆಲೆ ತೋರ್ಸಿ ಮಾಡ್ತೀನಿ ಅಂತಿದ್ದೆ. ಯಾಕಮ್ಮ? ಹೇ, ಆಹಾಹಾಹಾ, ಸುಮ್ಕಿರ. ಅವನು ಪಾಪಚ್ಚಿ ಅವ್ರ ಊರಾಗ ಎಲ್ಲನ ನಮ್ಮಂಗ ಒಳ್ಳೇಗ್ ಮಾಡ ಅಂತ ಸಾರು ಇವೆಲ್ಲನ ಎಲ್ ಮಾಡ್ತಾರೆ? ಅದಕ್ಕೇನ ತಿಂಬಂಗ ಐತೆ ಏನೋ ಅಂತಾನ ಅನ್ಕೊಂಡ್ ನಾನು ಹೇಳ್ದೆ. ನಾವು ನಿಂಗೆ ಎಷ್ಟು ತಿಂಗ್ಳಿಗೆ, 6 ತಿಂಗಳಿಗೋ ವರ್ಷಕ್ಕೋ ಬತ್ತಾನ ಪಾಪಚ್ಚಿ. ಅಲ್ಲದೆ ಅಂತದ ಬ್ರೆಡ್ ಪಡ್ಡ ತಿನ್ಕೊಂಡಿರ್ತಾನೋ, ಇಲ್ಲಿ ಒಳ್ಳೆಗೆ ಉಂಬಂಗ ಐತೆ. ಊಟ ಮಾಡ್ಲಿ ಹೇಳ. ಹಾ ಹಾ, ನಿಂಗೇನು ಅವನ ಹಬ್ಬಂಗೆ ಕೋಳಿ ಸಾರು ಮಾಡಿ ನಿಂಗೇನ್ ಬರೇ ತಗೊಳ್ಳೋಣ ಇಕ್ತೀನಿ, ಏನೋ ಬೇಡಲ್ವ? ಅದು ಕರೆಕ್ಟ್. ಆತು ಕಣೆಲ್ಲ ಮಾಡಿವಂತೆ ಪಾಪಚ್ಚಿ. ಅವನು ಅಮೇರಿಕದಾಗೆ ಅವೆಲ್ಲನ ಮಾಡಲ್ಲ. ಸಿಗ್ತವೇನ ಚರಣ ಕೋಳಿ ಪಾಳಿ ಎಲ್ಲನ ಮಾಡ್ತೀರ ಅಮೇರಿಕದಾಗ ನೀವು? Yeah Manju, but in America, like ಅಮೇರಿಕಾದಲ್ಲಿ ಇಲ್ಲಿ ಸಿಗುತ್ತಲ್ಲ ಚಿಕನ್, ಆ ಥರ ಎಲ್ಲ ಸಿಗೋದಿಲ್ಲ. ಅಲ್ಲೆಲ್ಲ ಬರೀ turkeys, like fried chicken, grill chicken ಈ ತರ ಸಿಗುತ್ತೆ ಅಷ್ಟೇ. ಸಾಂಬಾರ್ ಈ ಸ್ಟಫ್ ಎಲ್ಲ ಸಿಗೋದಿಲ್ಲ ಅಲ್ಲಿ. ಓ ಯಾ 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 ಯಾ, ಏನೇನೋ ಹೇಳ್ದೆ, ಗೊತ್ತಾಗ್ಲಿಲ್ಲ. ಆದ್ರೂ ಇಲ್ಲಿ ಸಿಕ್ಕಂತ ಸಿಕ್ಕಲ್ಲ ಅಂಬೋದು ಅರ್ಥ ಆಯ್ತು. ನಾಳೆಗೆ ಕೋಳಿ ಸಾರು ನಮ್ಮನೆಗೆ. ಅಮ್ಮ, ನಾಳೆಗೆನ ಕೋಳಿ ಸಾರು. ಈಗ ಏನ್ ಸಾರು ಮಾಡಿದ್ದಮ್ಮ? ಅಯ್ಯೋ ಹೋಗ ಪಾಪ ಮಂಜ ಅತ್ತ, ನನಗೆ ಸಾಕಾಗೋಗಿತ್ತಲ್ಲ. ಈಗ ಯಾತದು ಮಾಡ್ಲಿಲ್ಲ, ಬೆಳಿಗ್ಗೆದೆ ಸಾರಿತ್ತಲ್ಲ ಆಲೂಗೆಡ್ಡೆ ಹುಳಿ, ಅದಕ್ಕೇನ ಒಂಚೂರ ಅನ್ನನೂ ಒಂದೆರಡು ಮುದ್ದೆ ತೊಳಸ್ತಿದ್ದೀನಿ.
ಅದನ್ನೇ ಈಗ ಉಂಬೋದು. ಆಲೂಗೆಡ್ಡೆ ಹುಳಿನೇ? ನೀನ್ ಆಲೂಗೆಡ್ಡೆ ಹುಳಿ ಅಂತಿದ್ದಲೇನ ನಂಗೊಂದ್ ಕವನ ಜ್ಞಾಪಕಕ್ ಬತ್ತೈತೆ. ಹೇಳ್ತೀನಿ ಕೇಳಿಸ್ಕ, ಥೋ ಹೇಳ್ತೀನಿ ಕೇಳಿಸ್ಕ. ಸಡಿ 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 ಆಲೂಗೆಡ್ಡೆ ಹುಳಿ ಅನ್ನ ಮಾಡ್ಕೊಂಡ್ ಜೇಡಿ ಕಂಬಳಿ ಹೊತ್ಕೊಂಡ್ ಬೀರ್ಕ. ಹೆಂಗೈತೆ ಚರಣ? Wow Manju, you are multi talented man, you are multi talented. Charana, ನೀನಾನ ಅರ್ಥ ಮಾಡ್ಕೊಂಡಿಲ್ಲ. ಇಷ್ಟು ವರ್ಷ ಆತು, ನಮ್ಮ ಅಮ್ಮಯ್ಯ ಆಗ್ಲಿ ನಮ್ಮ ಅಜ್ಜಿ ಆಗ್ಲಿ ಈ ನನ್ನ ಮಗ ಬಣ್ಣೆ ಸುರ್ಕು ಲೋಕಂಗಾಗ್ಲಿ ಪಾಶಂಗಾಗ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ ನನ್ ಟ್ಯಾಲೆಂಟ್ ಬಗ್ಗೆ. ಬಂದ್ ಎರಡೇ ದಿನಕ್ಕೆ ನಿನಗ್ ಗೊತ್ತಾಯ್ತಲ್ಲ, ಅದೇ ದೊಡ್ಡದು ಕಣು. ಅದಕ್ಕೆ ನೀನ್ ಅಮೇರಿಕದಾಗಿರೋದು. ಹೇ Manju, it's okay, it's okay. ಆದ್ರೂ ಒಂದೊಂದ್ಸಲ ತುಂಬಾ ಓವರ್ ಆಕ್ಟ್ ಮಾಡ್ತೀಯ, ಅದೊಂದನ್ನ ಕಂಟ್ರೋಲ್ ಮಾಡ್ಕೊ. ನನ್ ಮಗ್ನೆ, ಏನೋ ಒಳ್ಳೆ ಮಾತು ಹೇಳ್ದ ಅಂತ ಅಂದ್ರೆ ಆದ ಓವರ್ ಆಕ್ಟಿಂಗ್ ಮಾಡ್ತೀನಿ ಅಂತಿ. ಓ ಸರಿ ಬಾ ಕೂಕಮ್ಮನ, ಅಮ್ಮ ಉಂಬಕ್ಕಿಕ್ತೈತಿ. ಬಾರ ಚರಣ, ಇಬ್ರು ಜೊತೆಗೆ ಉಂಬನ್ ಬಾ. ಓಕೆ ಮಂಜು, ಇಬ್ರು ಜೊತೆಲೇ ಊಟ ಮಾಡೋಣ. ಆ ಮಂಜು, ಇದೇನಿದು ಬಾಲ್ ತರ ಇದೆಯಲ್ಲ? ಬಾಲ್ ತರ ಅಲ್ಲ ಕಣ ಚರಣ, ಬಾಲೇನೆ. ಏ ಬ್ಯಾಗಿಗೆ ಬ್ಯಾಟ್ ಬಾಲ್ ಆಡೋಣ ಕ್ರಿಕೆಟ್ ಅಂತ ಅಂತಿದ್ರಲ್ಲ, ಅದಕ್ಕೆ ಇದನ್ನೇ ತಗೊಂಡವ್ರಿ ಆಡಕ್ಕೆ ಅಂತಾನೆ ಅಮ್ಮ ಮಾಡ್ಕೊಂಡ್ ಕೊಟ್ಟೈತಿ. ಕೇಳದ್ ನೋಡವನು, ಬಾಲಲ್ಲ ಕಣದು, ರಾಗಿ ಮುದ್ದೆ. ನಾನಿಷ್ಟು ಸ್ಟ್ರಾಂಗ್ ಆಗಿ ಹುಲಿನೇ ಬಂದ್ ಹುಲಿನೇ ಬಂದ್ರೂನು ಅಷ್ಟು ಧೈರ್ಯ ಇತ್ತಲ್ಲ ನಂಗೆ. ಏನ್ ಗೊತ್ತೆ, ರಾಗಿ ಮುದ್ದೆ ಉಂಬದ್ರಿಂದಾನ. ನೀನು ರಾಗಿ ಮುದ್ದೆ ಉಣ್ಬೇಕು. ಓ ರಿಯಲಿ? ಹೌದಾ ಮಂಜು? ಓಕೆ ಓಕೆ, ನಾನು ಯಾವತ್ತೂ ಇದನ್ನ ಟ್ರೈ ಮಾಡಿಲ್ಲ. ಇದು ಹೇಗೆ ತಿನ್ನೋದು? ಹೆಂಗೆ ಅಂತಂದ್ರೆ ಕೈಯಾಗೆ ಅದೈತಲ್ಲ ರಾಗಿ ಮುದ್ದೆ, ಅದ್ರಾಗೆ ನಮ್ಗೆ ಎಷ್ಟು ಬೇಕಷ್ಟೇ ಹಿಂಗ್ ಮುರ್ಕೊಬೇಕು. ಮುರ್ಕೊಂಡು ಸಾರೊಳಗೆ ಅಳ್ಳಿಸ್ಕೊಂಡು ಬಾಯಕ್ ಹಾಕೊಂಡು ಒಗಿಬಾರ್ದು, ನುಂಗ್ಬೇಕು ಹಂಗೇನ. ಓಕೆ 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 ಮಂಜು, ಸ್ವಲ್ಪ ಟ್ರೈ ಮಾಡ್ತೀನಿ. ನಾಳೆ ಜಾಸ್ತಿ ಊಟ ಮಾಡ್ತೀನಿ this one ಮುದ್ದೆನ. ಇವಾಗ ಸ್ವಲ್ಪ ಮುದ್ದೆ ಮತ್ತೆ ರೈಸ್ ತಿಂತೀನಿ, ಓಕೆನಾ? ಹ್ಮ್ ಸರಿ ಸರಿ. ನಿಂಗೂನು ಒಂದ್ಸತಿನೂ ಉಂಡಿಲ್ವಲ್ಲ, ಒಂಚೂರು ಕಷ್ಟ ಆಕೈತೆ, ಆದ್ರೂನು ಫುಲ್ ಗಟ್ಟಿ ಗಟ್ಟಿ ಆಗ್ಬಿಡ್ತ ನೀನು. ಅದ್ ಎಂತದ ವ್ಯಾಯಾಮ ಪಾಯಾಮ ಯಾತದು ಮಾಡಕ್ ಬೇಡ, ನೀನ್ ಮುದ್ದೆ ಉಂಡ್ರೆ ಅಷ್ಟ್ ಗಟ್ಟಿಗಾಗ್ತ. ಮುದ್ದೆ ಉಂಬತ್ ಕಲ್ತ್ಕೋಬೇಕು, ಸರಿನಾ? ಅಮೇರಿಕಕ್ಕೆ ಹೋದಾಗ್ಲೂ ಹೇಳು ನಿಮ್ಮ ಅಮ್ಮಯ್ಯ ಅಪ್ಪ ಯಾರಿಗೆ, ಮುದ್ದೆ ಮಾಡಿಕ್ರಿ ನನ್ಗೆ, ನಾನ್ ಮುದ್ದೆ ಉಣ್ಬೇಕು ಅಂತಾನೆ, ಸರಿನಾ? ಆ ಬ್ರೆಡ್ ತಿಂದು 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 ನೋಡೊಳ್ಳೆ ಪಾರಂ ಕೋಳಿದ್ದಂಗಿದ್ದ. ಗಟ್ಟಿಗೆ ನನ್ನಂಗಾಗ್ಬೇಕು ಅಂದ್ರೆ ಮುದ್ದೆ ಮಾಡ್ಸ್ಕೊಂಡು ಉಣ್ಬೇಕು, ಸರಿನಾ?
ಓಕೆ ಓಕೆ ಮಂಜು, ಸರಿ ಆಯ್ತು. ಸ್ನೇಹಿತರೆ, ನಾನು ಹೇಳಿದ್ ಸರಿ ಅಲ್ವೇ? ಮುದ್ದೆ ಉಣ್ಬೇಕು ನೀವು ಅಷ್ಟೇನ. ಮುದ್ದೆ ಮಾಡ್ಕೊಂಡು ಉಣ್ರಿ. ಏನ್ ಬರೀ ಅನ್ನ ತಿಂದ್ರು ನೀವು ಗಟ್ಟಿಗಾಗಲ್ಲ. ನನ್ನಂಗೆ ಬಲಶಾಲಿ ಆಗ್ಬೇಕು ಅಂತಂದ್ರೆ ಮುದ್ದೆ ಮುದ್ದೆ ಇಕ್ಸ್ಕೊಂಡು ಉಣ್ಬೇಕು ನೀವು. ಸರಿನಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದ್ ಮರಿಬೇಡ್ರಿ. Subscribe ಮಾಡ್ತಂಗ್ ನೋಡ್ತಿದ್ರೆ ದಯವಿಟ್ಟು Sira Sogadu ಯೂಟ್ಯೂಬ್ ಚಾನಲ್ ನಮ್ದು, ಅದಕ್ಕೆ Subscribe ಮಾಡ್ಕೊಳ್ರಿ. ಆಮೇಕಿಂದ ಹೈಪ್ ಮಾಡ್ರಿ. ಆಮೇಲೆ ನಿಮ್ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ವಿಡಿಯೋಗಳನ್ನ ಶೇರ್ ಮಾಡ್ರಿ, ಅವ್ರ ಕೈಲೂ Subscribe ಮಾಡಿಸ್ರಿ. ಸರಿಂದ್ರ? ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್. ಏ ಉಣ್ಣ ನೀನು.